ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ Simhasivugowda ಭಾರತೀಯ, ಮಾಜಿ ಬಿ ಎಸ್ ಎಫ್ ಯೋಧರು, ವಕೀಲರು ಮತ್ತು ಕರ್ನಾಟಕ ಪ್ರಜಾಪಾರ್ಟಿ ರೈತ ಪರ್ವದ ರಾಜ್ಯ ಉಪಾಧ್ಯಕ್ಷರು. ಏನಿವತ್ತು ಪತ್ರಿಕಾಗೋಷ್ಠಿಯನ್ನು ನಮ್ಮ ಸ- ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಏನು ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ ಹೇಮಲತಾ ಅವರು ಮಾತಾಡಿದ್ದಾರೆ. ಈ ವಿಚಾರವಾಗಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಜೈಪುರದಿಂದ ಡಿ ಸಿ ಆಫೀಸ್ವರೆಗೂ ಪಾದಯಾತ್ರೆ ಬರ್ತಾ ಇದ್ದೀವಿ. ಬೈಕ್ ರ್ಯಾಲಿನಲ್ಲಿ ಹೆಚ್ಚು ಜನಗಳು ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿ ಏನು ಅರಣ್ಯ ಇಲಾಖೆಯಲ್ಲಿ ತೊಂದರೆಯನ್ನು ಅನುಭವಿಸಿದ್ದಾರೆ ನೌಕರರು, ಅಂಥವ್ರ ಪರ ಧ್ವನಿ ಎತ್ತಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಾಗವಹಿಸಬೇಕು ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೀವಿ.
ಅಲ್ಲ, ಹಿಂದೆ ಸಾಕಷ್ಟು ಹೋರಾಟಗಳಲ್ಲಿ ಇದ್ರು, ಇವಾಗ ಪ್ರಜಾಪ್ರಭುತ್ವ.
<laughs> ಖಂಡಿತ. ಏನಪ್ಪ ಅಂತಂದರೆ ಪ್ರಜಾಪಾರ್ಟಿನಲ್ಲಿ ನಮ್ಮ ಶಿವಣ್ಣ ಅವರು ವಕೀಲರಾಗಿದ್ದಾರೆ. ಅವರು ಎಲ್ಲ ರೀತಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಪ್ರಜಾಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದೀವಿ. ನಾವು ಪ್ರಜಾಪಾರ್ಟಿ ಹೆಸರಿನಲ್ಲಿ ಮತ್ತು ನಮ್ಮ ಸಂಘಟನೆ ಹೆಸರಿನಲ್ಲೂ ಕೂಡ ಪ್ರತ್ಯೇಕವಾಗಿ ಹೋರಾಟಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.